ಕಲಾಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್. ಕರೀಂ ನಂದಿಬೇವೂರು ಸಾರಥ್ಯದಲ್ಲಿ ನಿಮಗಾಗಿ KS news Harapanahalli.
Karnataka ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಬಿಡುಗಡೆ ಮಾಡಿದರೆ ಶಾಂತಿ, ಟಿ.ಎ. ನಾರಾಯಣಗೌಡನ ಬಿಡುಗಡೆ ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಕಡ್ಡಾಯವಾಗಿ 6 ವರ್ಷ ಕನ್ನಡ ಬಳಸಲೇಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ,
ಒಂದು ಇದೊಂದು ಮಾಡ್ತೀರಿ, ಇದ್ರ ಒಂದ್ ಮಾಡಲ್ಲ.
ಟಿ.ಎ. ನಾರಾಯಣಗೌಡರ ಬಿಟ್ಟರೆ ಶಾಂತಿ. ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ಸುಮಾರು 25 ವರ್ಷಗಳಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕನ್ನಡ ತಾಯಿಯ ಸೇವೆಯನ್ನ ಮಾಡ್ತಿರುವಂತ ಕರ್ನಾಟಕದ ಸಮರಸಿಂಹ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರನ್ನ ಮೊನ್ನೆ ದಿನ ಕಳೆದ 27/12/2023ರಂದು ಬೆಂಗಳೂರಿನಲ್ಲಿ ಕಡ್ಡಾಯ ಕನ್ನಡ ಹೋರಾಟಕ್ಕೆ ಪ್ರತಿಭಟನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಸರ್ಕಾರ ಅವರನ್ನ ಬಂಧಿಸಿದೆ. ಈ ಬಂಧನವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಾನಾಪುರ ತಾಲೂಕಾ ಘಟಕ ಖಂಡಿಸ್ತದೆ. ಯಾಕಂದ್ರೆ ಸರ್ಕಾರ ತಾವೇ ಆದೇಶ ಮಾಡಿದ್ರು ಕೂಡ ಸುಮಾರು 2018ನೇ ಇಸ್ವಿಯಲ್ಲಿ ಎಲ್ಲ ನಾಮಫಲಕಗಳಲ್ಲೂ ಕೂಡ ಪ್ರತಿಶತ 60ರಷ್ಟು ಅಂಗಡಿ, ಮುಗ್ಗಟ್ಟು, ಸರ್ಕಾರಿ ಕಚೇರಿ ಇರಲಿ, ಯಾವುದೇ ಸಂಸ್ಥೆಗಳಿರಲಿ ಕನ್ನಡವನ್ನ ಬಳಸ್ತಾ ಇಲ್ಲ. ಇದು ಸರ್ಕಾರಿ ಆದೇಶಕ್ಕೆ ಅವರು ಕಿಮ್ಮತ್ತನ್ನ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಯಾವುದೇ ಕ್ರಮವನ್ನು ಕೂಡ ಅವ್ರ ಮೇಲೆ ಕೈಗೊಳ್ತಾ ಇಲ್ಲ. ಆದ್ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಈ ಕನ್ನಡ ವಿರೋಧಿ ನೀತಿಯನ್ನ ವಿರೋಧಿಸಿ ಎಲ್ಲರೂ ಕೂಡ ಕನ್ನಡವನ್ನ ಬಳಸಬೇಕು, ಕನ್ನಡ ನಾಮಫಲಕಗಳನ್ನ ಎಲ್ಲರೂ ಅಳವಡಿಸಬೇಕು. ಕನ್ನಡ ನಾಮಫಲಕವನ್ನ ಅಳವಡಿಸದೆ ಹೋದಲ್ಲಿ ಎಲ್ಲ ನಾಮಫಲಕಗಳನ್ನ ತೆರವುಗೊಳಿಸಲಾಗುವುದು ಅಂತೇಳಿ ಹೋರಾಟ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಾರಾಯಣಗೌಡರನ್ನ ಸರ್ಕಾರ ಬಂಧಿಸಿದೆ. ಇದು ಘೋರ ದುರಂತ ಅಂತ ನಾವು ಅನ್ಕೋತೀವಿ. ಯಾಕಂತ ಹೇಳಿದ್ರೆ ಸರ್ಕಾರ ಮಾಡಬೇಕಾಗಿರುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಅದನ್ನ ಪುರಸ್ಕರಿಸುವುದನ್ನ ಬಿಟ್ಟು ಸರ್ಕಾರ ಕನ್ನಡಿಗರನ್ನ ಬಂಧನಗೊಳಿಸಿ ಜೈಲಿಗೆ ಹಾಕ್ತಾ ಇರುವಂತದ್ದು ತಪ್ಪು. ಕನ್ನಡಿಗರಿಗೆ ಮಾಡುವಂತ ಅವಮಾನ ಇದು. ಯಾವ ರೀತಿಯಲ್ಲಿ ಗೋಕಾಕ್ ಚಳವಳಿ ನಡೆದಿತ್ತು, ಆ ರೀತಿ ಈ ಸಂದರ್ಭವೂ ಕೂಡ ಬಂದಿದೆ. ಇನ್ನು ಮುಂದೆ ಕನ್ನಡಿಗರು ಎಚ್ಚೆತ್ತುಕೊಳ್ಬೇಕು. ಮುಂದೆ ಎಲ್ಲ ಅಂಗಡಿ ಮುಂಗಟ್ಟು, ಸರ್ಕಾರಿ ಕಚೇರಿ ಇರ್ಬೋದು, ಯಾವುದೇ ಖಾಸಗಿ ಸಂಸ್ಥೆಗಳಿರ್ಬೋದು, ಕನ್ನಡ ನಾಮಫಲಕವನ್ನ ಅಳವಡಿಸದೆ ಹೋದಲ್ಲಿ ಎಲ್ಲ ಕನ್ನಡಿಗರು, ರಾಜ್ಯಾದ್ಯಂತ ಎಲ್ಲ ಕನ್ನಡಿಗರು ದೊಂಬಿ ಹೇಳುವಂತ ಸಂದರ್ಭ ಬರಬಹುದು ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಸರ್ಕಾರ ಇದನ್ನ ನಿರ್ಲಕ್ಷ್ಯ ಮಾಡಬಾರ್ದು. ಈ ಕೂಡಲೇ ಆದೇಶವನ್ನ ಮಾಡಿ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಅವುಗಳ ನಾಮಫಲಕಗಳಲ್ಲಿ ಕನ್ನಡವನ್ನ ಕಡ್ಡಾಯಗೊಳಿಸುವಂತ ಆದೇಶ ನೀವೇ ಮಾಡಿದ್ದೀರಿ. ಅದನ್ನ ಪಾಲಿಸಬೇಕಾಗಿರುವಂತದ್ದು ನಮ್ಮ ರಾಜ್ಯದಲ್ಲಿರುವಂತ ಎಲ್ಲ ವ್ಯಾಪಾರಸ್ಥರ ಒಂದು ಆದ್ಯ ಕರ್ತವ್ಯ. ಅವರಿಗೆ ನೀವು ಎಚ್ಚರಿಕೆ ಕೊಡ್ತೀರೋ ಏನು, ನೀವೇ ಕಾನೂನನ್ನ ಕೈಗೆತ್ತಿಕೊಂಡು ಆ ನಾಮಫಲಕಗಳನ್ನ ತೆರವುಗೊಳಿಸ್ತೀರೋ, ಅಥವಾ ನೀವು ಮಾಡ್ಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ಲಿಕ್ಕೆ ತಯಾರಿದೆ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರು ಮತ್ತು ಅವ್ರ ಜೊತೆ ಬಂಧಿತರಾಗಿರುವಂತಹ ಎಲ್ಲ ಕನ್ನಡ ಪರ ಹೋರಾಟಗಾರರನ್ನ ಈ ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೇವೆ.